ಜನರನ್ನ ಕೇಳಿ ಪಾಪ ಇವ್ರಿಗೇನ್ ಗೊತ್ತಿದೆ? ಇವ್ರು ಬಂದು ಚಿಕ್ಕಬಳ್ಳಾಪುರ ನೋಡ್ತಾ ಇರೋದೇ ಈಗ ಹದಿನೆಂಟು ತಿಂಗಳಿಂದ, ಇಪ್ಪತ್ತು ತಿಂಗಳು, ಎರಡು ವರ್ಷ ಆಗ್ತಾ ಬಂತು. ಅದಕ್ ಮುಂಚೆ ಯಾವ ಊರು ನೋಡಿದ್ದಾರೆ, ಯಾರ್ ಕಷ್ಟ ನೋಡಿದ್ದಾರೆ, ಯಾರ್ ಪರಿಚಯ ಇತ್ತು ಇವ್ರಿಗೆ? ಅವ್ರಿಗೆ ರಾಜಕಾರಣನೂ ಗೊತ್ತಿಲ್ಲ ಅಥವಾ ಅವ್ರಿಗೆ ಪ್ರಜ್ಞೆನೂ ಇಲ್ಲ.
ಈ ಸರ್ಕಾರದ ಆಯುಷ್ಯದ ಬಗ್ಗೆ.
ಇವರಿಗೆ ಪಾಪಿಗಳಿಗೆ ದೀರ್ಘಾಯಸ್ಸು ಇರಬೇಕು. ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ, ಇನ್ನಾ ಮೂರು ವರ್ಷ ಅವ್ರು ಇರಬೇಕು. ಇನ್ನ ನಮ್ಮ ಜನರಿಗೆ ಇನ್ನ ಇವ್ರು ಇನ್ನ ಏನೇನು ಅವಾಂತರಗಳು ಮಾಡ್ತಾರೆ ಇದನ್ನೆಲ್ಲ ಅವರು ಕಣ್ತುಂಬ ನೋಡ್ಬೇಕು, ಅನುಭವಿಸ್ಬೇಕು. ಕೇತೇನಹಳ್ಳಿ ರಸ್ತೆ ಹೇಗಿತ್ತು ಹತ್ತು ವರ್ಷದಿಂದ ಅನ್ನೋದನ್ನ ಆ ಜನದ ಆ ಒಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಜನರನ್ನ ಕೇಳಿ. ಎರಡು ಗಂಟೆ ಬೇಕಾಗಿತ್ತು ಚಿಕ್ಕಬಳ್ಳಾಪುರದಿಂದ ಕೇತನಹಳ್ಳಿಗೆ ಹೋಗಿ ಒಂದು ಸಮಯದಲ್ಲಿ. ಒಂದು ರಾಷ್ಟ್ರೀಯ ಹೆದ್ದಾರಿ ಮಾಡ್ದಂಗೆ ಮಾಡಿದ್ರು ಆಮೇಲೆ. ಅಲ್ಲಿನ ಜನರನ್ನ ಕೇಳಿ ಪಾಪ ಇವ್ರಿಗೇನ್ ಗೊತ್ತಿದೆ? ಇವ್ರು ಬಂದು ಚಿಕ್ಕಬಳ್ಳಾಪುರ ನೋಡ್ತಾ ಇರೋದೇ ಈಗ ಹದಿನೆಂಟು ತಿಂಗಳಿಂದ, ಇಪ್ಪತ್ತು ತಿಂಗಳು, ಎರಡು ವರ್ಷ ಆಗ್ತಾ ಬಂತು. ಅದಕ್ ಮುಂಚೆ ಯಾವ ಊರು ನೋಡಿದ್ದಾರೆ, ಯಾರ್ ಕಷ್ಟ ನೋಡಿದ್ದಾರೆ, ಯಾರ್ ಪರಿಚಯ ಇತ್ತು ಇವ್ರಿಗೆ?
ಸರ್
ಹ್ಮ್?
ಸರ್ ಈಗಾಗಲೇ ನಿಮ್ಮ ಹೊಣೆಗೆ
ಈಗ ಒಂದು ನನಗೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಸದಸ್ಯರುಗಳು ಒಕ್ಕೊರಲಿನಿಂದ ಹರಾಜಾಗ್ಬೇಕು, ಅಂಗಡಿಗಳನ್ನ ಹರಾಜಾಕಿ ನಗರಸಭೆಗೆ ಆದಾಯ ಬರಬೇಕು ಅಂತ ಹೇಳೋದ್ರಲ್ಲಿ ಅವರ ವಾದದಲ್ಲಿ ಸಮಂಜಸ, ಅವರ ವಾದದಲ್ಲಿ ಅರ್ಥ ಇದೆ. ಅವರಿಗೆ ನಾನು ಅಭಿನಂದಿಸ್ತೀನಿ. ಎಲ್ಲಾ ಸದಸ್ಯರುಗಳು ಯಾರ್ದು ಕೂಡ ಇದರಲ್ಲಿ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ವೈಯಕ್ತಿಕ ಹಿತಾಸಕ್ತಿ ಆಗ್ಲಿ ರಾಜಕೀಯ ಹಿತಾಸಕ್ತಿ ಇದ್ದಿದ್ರೆ ಬೇರೆ ಬೇರೆ ವಾದಗಳು ಮಂಡನೆ ಆಗ್ತಾ ಇತ್ತು. ಬೇರೆ ವಾದಗಳು ಆಗ್ಲಿಲ್ಲ. ನಾವು ನೋಡಿರು ಎಲ್ಲರೂ ಕೂಡ ಹರಾಜಿಗೆ ಪೂರಕವಾಗಿದ್ದಾರೆ. ಅಂದ್ರೆ ನಗರಸಭೆಗೆ ಹೆಚ್ಚು ವರಮಾನ ಬರಬೇಕು, ಹರಾಜು ಹಾಕಿದ್ರೆ ನಮ್ಗೆ ಹೆಚ್ಚು ವರಮಾನ ಬರ್ತದೆ ಅನ್ನುವಂಥದ್ದು ಅವ್ರ ವಾದ ಇದೆ. ಅದು ಸರಿಯಾಗಿದೆ.
ಬೆಲೆ ಏರಿಕೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಯಾವ್ದ್ರದ್ದು
ರಾಜ್ಯ ಸರ್ಕಾರ ಬೆಲೆ ಏರಿಕೆ.
ಆಗ್ಲೇ ಹೇಳಿದ್ದೀನಿ, ದಿವಸ ಒಂದು ಬೆಲೆ ಏರಿಕೆಯಲ್ಲಿ ಮುಳುಗೋಗಿದೆ ಈ ಸರ್ಕಾರ. ಇವರು ಇವರನ್ನ ಯಾರು ಕೂಡ ಗ್ಯಾರಂಟಿ ಕೊಡ್ರಪ್ಪ, ನೀವು ಕೊಡದೇ ಇದ್ರೆ ನಮಗೆ ಬೆಳಕಾಗಲ್ಲ ಅಂತ ಯಾರು ಹೇಳಿದ್ರು. ಒಂದ್ ಕಡೆ ಗ್ಯಾರಂಟಿ ಕೊಟ್ರು, ಇನ್ನೊಂದ್ ಕಡೆ ದಿನಾ ಒಂದೊಂದು ಬೆಲೆ ಹೆಚ್ಚು ಮಾಡಿ ಬರೆಯನ್ನ ಹಾಕ್ತಾ ಇದ್ದಾರೆ. ರೈತರಿಗೆ ಹಾಕ್ತಾ ಇದ್ದಾರೆ, ಮಹಿಳೆಯರಿಗೆ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ವರ್ಗದ ಜನರಿಗೂ ಕೂಡ ಇವತ್ತು ಹಾಲು, ಇವತ್ತು ಮಕ್ಕಳು ಕುಡಿಯೋ ಹಾಲು ಎಂಟು ತಿಂಗಳಲ್ಲಿ ನೀವು ನಾಲ್ಕು ಸಲ ಬೆಲೆ ಏರಿಕೆ ಮಾಡ್ತೀರಿ. ಬೆಲೆ ಏರಿಕೆ ಮಾಡಿರೋದೇನಾದ್ರೂ ರೈತರಿಗೆ ನೀವು ಪಾಸನ್ ಮಾಡ್ತಾ ಇದ್ದೀರಾ ಲಾಭ? ಇಲ್ಲ. ರೈತರು ಕೊಡೋದ್ರಲ್ಲಿ ಮೂರು ರೂಪಾಯಿ ಕಡಿಮೆ ಮಾಡ್ತಾ ಇದ್ದಾರೆ. ರೈತರು ಉತ್ಪಾದನೆ ಮಾಡುವಂತ ಅವರಿಗೆ ಒಂದು ಲೀಟರ್ ಮೂರು ರೂಪಾಯಿ ಕಡಿಮೆ ಮಾಡ್ತಾ ಇದೀರಿ ಒಂದ್ ಕಡೆ. ಈ ಕಡೆ ನೋಡಿದ್ರೆ ಗ್ರಾಹಕರಿಗೆ ಹೆಚ್ಚು ಮಾಡ್ತಾನೆ ಇದೀರಿ, ನಾಲ್ಕು ಸಲ ಮಾಡಿದೀರಿ.
ನಮ್ಮ ರೈತರಿಗೆ ಒಂದು ಟ್ರಾನ್ಸ್ಫಾರ್ಮರು ನಮ್ಮ ಕಾಲದಲ್ಲಿ ಇಪ್ಪತ್ ಇಪ್ಪತ್ತೈದು ಸಾವಿರಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಳ್ತಾ ಇದ್ರು. ಇವತ್ತು ಎರಡೂವರೆ ಲಕ್ಷ ಕೊಟ್ಟರು ಕೂಡ ಟ್ರಾನ್ಸ್ಫಾರ್ಮರ್ ಬರ್ತಾ ಇಲ್ಲ. ಮೂರ್ ಲಕ್ಷನಾ? ಮೂರ್ ಲಕ್ಷ. ಏನ್ ಉದ್ಧಾರ ಮಾಡ್ತಾ ಇದ್ದೀವಿ? ಸ್ಮಾರ್ಟ್ ಮೀಟರ್ ಅಂತ, ಸ್ಮಾರ್ಟ್ ಮೀಟರ್ ಎಷ್ಟು ಸ್ಮಾರ್ಟ್ ಆಗಿ ದುಡ್ಡು ಮಾಡೋದಕ್ಕೆ ಕಲ್ತಿದ್ದೀರಿ ಈ ಸರ್ಕಾರ. ಬಹಳ ಸ್ಮಾರ್ಟ್ ಆಗಿ ಮಾಡ್ತಾ ಇದ್ದೀವಿ.
ಸರ್, ಜಲ್ ಜೀವನ್ ಮಿಷನ್ ಅಡಿ.
ಸರ್ ವಿರೋ
ಯಾರಿಗೂ ಗಾಯ ಆಗ್ದಿರ, ಯಾರಿಗೂ ತೊಂದರೆ ಆಗ್ದಿರ ಕೋಟ್ಯಾಂತರ ರೂಪಾಯಿ ಇವತ್ತು ಗುಳುಂ ಮಾಡ್ಕೊಳ್ಳುವಂತ ಸರ್ಕಾರ ಇದು.
ಇರೇ ಸರ್, ವಿರೋಧ ಪಕ್ಷ.